ಚಿತ್ರಕ್ಕೆ ಮಾಧ್ಯಮದವರ ಸಪೋರ್ಟ್ ಇಲ್ಲದೆ ಅವರ ಹೆಲ್ಪ್ ಇಲ್ಲದೆ ಖಂಡಿತ ಆ ಚಿತ್ರ ಯಾವ ಆಡಿಯನ್ಸ್ ಮುಟ್ಟೋಕ್ ಸಾಧ್ಯನೇ ಇಲ್ಲ ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ನಮ್ಮ ಪ್ರತಿಮಾ ಕಡೆಯಿಂದ ಒಂದು ಸಣ್ಣ ತಪ್ಪ ಇದು ರಣಿತ ಕಡೆಯಿಂದ ದಯವಿಟ್ಟು ಸುಗುಸರಾಗಿ ಯಾರು ಹಿರಿಯರು ಯಾರು ಮಾಧ್ಯಮದವರು ತಪ್ಪಿಡ್ಕೋಬೇಡಿ ಆ ದಯವಿಟ್ಟು ಆಕೆ ಕ್ಷಮಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನನ್ನ ತಂಡ ಮೊದಲನೇ ಬಾರಿಗೆ ಒಂದು ಪ್ರೆಸ್ ನೀಟ್ ಮಾಡ್ತಿದ್ದಾರೆ ಎಲ್ಲ ಹೊಸರು ರಾಜ ಧ್ವನಿಯೇ ಬರ್ತಾ ಇಲ್ಲ ಅವಿನಾಶಿಗೆ ಮುಂಚೆ ಧ್ವನಿ ಬರಲ್ಲ ತುಂಬಾ ಸಾಫ್ಟ್ ಅವರಿಗೂ ಅವ್ರಿಗೂ ವೇದಿಕೆ ಮಾಡ್ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು ಆ ಸೊ ಈ ಚಿತ್ರದಲ್ಲಿ ನಾನು ನಾನ್ ಹೇಗೆ ಸೇರ್ಪಡೆಯಾದ್ರೆ ಆ ಪಾತ್ರದ ಬಗ್ಗೆ ಜಾಸ್ತಿ ಹೇಳ್ಬಾರ್ದು ಅಂತ ಒಂದು ಚೆಕ್ ಲಿಸ್ಟ್ ಕಳಿಸಿದ್ದಾರೆ ಅವಿನಾಶ್ ವಾಟ್ಸ್ಆಪ್ ಅಲ್ಲಿ ಮಾಡ್ ಡೋಂಟ್ ಸೇ ಎನಿಥಿಂಗ್ ಮೋರ್ ದನ್ ದಿಸ್ ಅಂತ ಪ್ರಾಕ್ಟೀಸ್ ಮಾಡ್ಕೊಂಡು ಸರ್ ವಾಸ ಅನು ಅವ್ರಿಗೆ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಅಂತ ಹೇಳ್ಬೇಕು ಅನ್ಸುತ್ತೆ ನನ್ ಮಾತು ಯಾವಾಗಲೂ ಜಾಸ್ತಿ ಬಟ್ ಏನ್ ನನಗೆ ಫೋನ್ ಮಾಡಿದ್ರು ಆ ನ್ಯೂ ಕಮರ್ ಈ ತರ ಸಿನಿಮಾ ಮಾಡ್ತಾ ಇದೀನಿ ಅಂತ ನಾ ಮೊದಲು ಕೇಳಿದ ಪ್ರಶ್ನೆ ఇంజనీరింగ్ ఓది ఒ జాబ్ అదర్ బిట్బిట్ యాకపా సినిమా అంత కే నేను ఈ సెట్ ఇలా మేడం అది ప్యాషన్ ముంచేనా ఐ ఫిగర్ అవుట్ నన్ నా సినిమా అరివ్ నేంత నేను ఇని అత ಡಿಸಿಷನ್ ತಗೊಂಡಿದೀನಿ ಅಂತ ನಿಜವಾಗ್ಲೂ ಒಂದೇ ನಾನು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು ಅವಿನಾಶ್ಗೆ ಒಬ್ಬ ನಿರ್ದೇಶಕನಾಗಿ ಅವರಲ್ಲಿರುವಂತಹ ಕ್ಲಾರಿಟಿ ನಾನು ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂತಹದ್ದು ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿದ್ದಂತಹ ಕ್ಲಾರಿಟಿ ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆಕ್ಟ್ ಮಾಡಿದೆ ಅವ್ರ ಜೊತೆ ಎಂಜಾಯ್ ಮಾಡ್ತಾರೆ ಟೂ ತೌಸಂಡ್ ತ್ರೀ ಅದು ತುಂಬಾ ತ್ರೀ ಫೋರ್ ಆ ಸೊ ಯಂಗ್ ಕ್ರಿಯೇಟರ್ಸ್ ಅಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ ಓಕೆ ಇವರು ಲಾಂಗ್ ರನ್ ಅಲ್ಲಿ ಇಂಡಸ್ಟ್ರಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ ಇವ್ರ ಒಂದು ಗ್ಯಾರಿಟಿ ನಮ್ಗೆ ಅನ್ಸುತ್ತೆ ಆರ್ಟಿಸ್ಟ್ ಗಳಾಗಿ ಆ ಒಂದು ಫೀಲಿಂಗ್ ನನ್ಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು ಬಹಳ ಕ್ಲಿಯರ್ ಮೇಡಮ್ ಇಷ್ಟೇ ಬೇಕು ಎಕ್ಸ್ಪ್ರೆಷನ್ ಇಷ್ಟೇ ಲುಕ್ ಇಷ್ಟೇ ಸೊ ನಮಗೆ ಒಂದ್ ಕಡೆ ಬಹಳ ಸುಲಭ ಆಯ್ತು ಕೆಲಸ ಮಾಡೋದು ಇನ್ನೊಂದ್ ಕಡೆ ಸ್ವಲ್ಪ ಟೆನ್ಶನ್ ಆಗೋದು ಓ ಇದು ಅವಿನಾಶ್ ಏನೇ ಇರ್ತದೆ ಇವಾಗ ವಾಟ್ ಇಸ್ ಇಲ್ಲ ಅವಿ ಹೋಟ್ ಐ ಇದು ಅಂತ ತುಂಬಾ ಕ್ವಶನ್ಸ್ ಕೇಳೋದು ಇದು ಮಾಡೋದು ಬಟ್ ಐ ಥಿಂಕ್ ಅಲ್ಟಿಮೇಟ್ಲಿ ಆ ಸ್ಕ್ರೀನ್ ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ ನಾವು ಕಷ್ಟ ಪಟ್ಟಿದು ಆ ಎಫರ್ಟ್ ನಾವು ಹಾಕಿದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ ಅಂಡ್ ರಾಜ್ ಆ ಅವರು ಅಷ್ಟೇ ಟೋಟ್ಲಿ ಡಿಫ್ರೆಂಟ್ ಲೈನ್ ಇದೆ ಅವ್ರ ಫೀಲ್ಡ್ ಅವ್ರು ಅಂಡ್ ವೆರಿ ವೆಲ್ ಸೆಟಲ್ಡ್ ಇನ್ ಲೈಫ್ ಬಟ್ ಸ್ಟಿಲ್ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅವಿನಾಶ್ ಅಂತ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕಮ್ ಫಾರ್ವರ್ಡ್ ಅಂಡ್ ತುಂಬಾ ಚೆನ್ನಾಗಿ ಆಗ್ಲೇ ಹೇಳ್ದಾಗೆ ಈ ಜೆ ಇಟ್ಸ್ ನಾಟ್ ಈಸಿ ನೀವು ರೆಗ್ಯುಲರ್ ಆಗಿ ಏನೋ ಒಂದು ಕಾಮಿಡಿ ರೊಮ್ಯಾಂಟಿಕ್ ಮೂವಿ ಏನೋ ಮಾಡಿದ್ರೆ ಆದ್ರೆ ಇದು ಒಂದು ಟೋಟ್ಲಿ ಒಂದು ಡಿಫ್ರೆಂಟ್ ಅಪೋತಿ ಇದು ತುಂಬಾ ಎಫರ್ಟ್ಸ್ ತುಂಬಾ ಎಕ್ಸ್ಪೆನ್ಸಿಸ್ ತುಂಬಾ ಕಷ್ಟ ಇಡೀ ಟೀಮ್ ಕಡೆಯಿಂದ ಅದು ಆ ಎಫರ್ಟ್ಸ್ ಹಾಕೋದು ತುಂಬಾನೇ ಕಷ್ಟ ಅದಕ್ಕೆ ತುಂಬಾ ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು ರಾಜ್ ಅಂತ ಅನ್ಸುತ್ತೆ ಸೊ ಅವ್ರಿಬ್ರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂಡ್ ಅವ್ರಿಬ್ರಿಗೂ ಗೈಡ್ ಮಾಡೋಕೆ ಕರೆಕ್ಟ್ ಆಗಿ ದಯಾಳ್ ಬಂದು ಆ ಒಂದು ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ ಸೊ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ಇಟ್ ಅಹ್ ನನ್ ಮೂಲಕ ಆಯ್ತೋ ಏನ್ ಮೂಲಕ ವಾಟ್ ಎವರ್ ಐ ಆಮ್ ಹ್ಯಾಪಿ ದಯಾಳ್ ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಅಂಡ್ ಮುಖ್ಯವಾಗಿ ಇವತ್ತು ಆ ಶ್ರೂ ಸರ್ ನಾನು ಒಂದ್ಸರಿ ಹಿಂದಕ್ಕೆ ಕಾರ್ ಕಾದ್ರೋಡ್ಸ್ಕೊಂಡು ಬದಾಗಿಲ್ಲ ಮೇಡಮ್ ಏನ್ ಮೇಡಮ್ ಹಿಂಗ್ ಓಡಿಸ್ಕೊಳ್ತೀರ ನೀವು ನಾವು ಖೋಕೋ ಸಿನಿಮಾ ಮಾಡುವಾಗ ನಿಮ್ ಜೊತೆ ಆಕ್ಷನ್ ಮೂವಿ ಮಾಡ್ಬೇಕು ಅಂತ ಸೊ ಚೆನ್ನಾಗಿ ಸೂಪರ್ ಹೀರೋ ಅಂತಾನೆ ಪೋರ್ಟ್ರೇಟ್ ಮಾಡಿರೋದು ಅವಿನಾಶ್ ಸೊ ಅಸೂಪರ್ ಹೀರೋ ಪಾಸಿಟಿವ್ ಆ ನೆಗೆಟಿವ್ ಆ ಗೊತ್ತಿಲ್ಲ ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂಡ್ ಫ್ಯಾಮಿಲಿ ಅವರು ಎಲ್ಲಾ ಸಮಯದಲ್ಲೂ ನಮ್ ಜೊತೆ ನಿಲ್ತ ಒಬ್ಬ ವ್ಯಕ್ತಿ ಅಹ್ ರಘುನು ಅವರು ಬಹಳ ಬಹಳ ಆತ್ಮೀಯ ಸಂಬಂಧ ಅವರಿಬ್ಬರಿಗೂ ಇದೆ ಥ್ಯಾಂಕ್ ಯು ಮಂಜನ ನಮ್ಮ ಟೀಮ್ ಸಪೋರ್ಟ್ ಮಾಡಕ್ಕೆ ಇವಾಗ ನೀವು ಬಂದ್ರಿ ಇಲ್ಲಿ ಸೊ ಅಂಡ್ ಈ ಚಿತ್ರದ ಬಗ್ಗೆ ಪ್ರಶ್ನೆಗಳು ಕೇಳ್ತೀರ ಅಂತ ಅನ್ಕೊಂಡಿದ್ದೀನಿ ಅದಕ್ಕೆ ಮುಂಚೆ ಅಜಸ್ಸಿ ವೇಣು ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಸಿನಿಮಾದಲ್ಲಿ ನಲ್ಲಿ ನಾಯಕ ನಟ ಪ್ಲೀಸ್ ಕಮ್ ವೇಣು ಸೊ ವೇಣು ಕೂಡ ಅಷ್ಟೇ ಸುಲಭ ಅಲ್ಲ ತುಂಬಾ ಜನ ಅನ್ಕೋತಾರೆ ಸಿನಿಮಾ ಮಾಡೋದು ಈಸಿ ಅಥವಾ ದುಡ್ಡಿದ್ರೆ ನಾವು ಪ್ರೊಡ್ಯೂಸ್ ಮಾಡ್ಕೊಂಡ್ಬಹುದು ನಾವು ಆಕ್ಟ್ ಮಾಡ್ಬೋದು ಅನ್ನೋದು ಆದರೆ ನಟನೆ ಅನ್ನೋದು ಬಹಳ ಕಷ್ಟ ಅದು ಸುಬು ಸರ್ ಆಗ್ಲಿ ವಾಸು ಸರ್ ಆಗ್ಲಿ ಅವ್ರಿಗೆಲ್ಲ ದೇ ಸೀನ್ ಇಟ್ ಅಂಡ್ ದೇ ಅಂಡರ್ಸ್ಟ್ಯಾಂಡ್ ಇಟ್ ಸೊ ಆ ಒಂದು ನಟನೆಗೆ ಏನೇನು ಎಫರ್ಟ್ ಹಾಕ್ಬೇಕು ಅದರಷ್ಟು ಹಾಕಿ ಮೇಲೂ ಇದ್ರೊಳಗೆ ಕಾಲಿಟ್ಟಿದ್ದಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ತುಂಬಾ ಹೋಮ್ ವರ್ಕ್ ಮಾಡಿ ಕಲ್ತ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ಸ್ ಮಾಡಿ ಅವಿನಾಶ್ ಜೊತೆ ಇರ್ಬೋದು ಎಲ್ಲ ಫೀಡ್ಬ್ಯಾಕ್ ತಗೊಂಡು ಆ ನೋವಸ್ನೆಸ್ ಇಂದಾನೆ ಕೆಲಸ ಮಾಡೋರು ಬಟ್ ಈಸ್ ಆರ್ ಅರ್ ಗುಡ್ ಜಾಬ್ ಸೊ ಅವರು ಹರ್ಷಿಕಾ ಅವರು ಎಫೆಕ್ಟ್ ವೇದರ್ ಅದನ್ನೇನು ಅದ ನಾವು ಓಕೆ ಸೊ ಬೆ ಹೋಪಿಂಗ್ ಹರ್ಷಿಕಾ ಬರ್ತಾರೆ ಅಂತ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ನೀನು ಸೊ ನಿಂಗೂ ಕೂಡ ಅವಲ್ ಬೆಸ್ ಅಂಡ್ ಮೇಯ್ನ್ ಆಗಿ ನೋಡಿದ್ರೆ ಇದರಲ್ಲಿ ನನ್ನ ಡೇಟ್ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ ಅದು ಎಲ್ಲ ಕ್ರೆಡಿಟ್ ಗೆ ಹೋಗಬೇಕು ಹೇಗಿರಬೇಕು ನಾನು ಹೇಗೆ ಪರ್ಫಾರ್ಮ್ ಮಾಡಬೇಕು ಪ್ರತಿಯೊಂದನ್ನು ಅವರು ನನ್ನ ಪಾರ್ಟ್ ಆಫ್ ದ ಸ್ಟೋರಿ ಏನ್ ಬರುತ್ತೆ ಶೂಟಿಂಗ್ ಮಾಡಿದಂತ ಲೊಕೇಶನ್ ಇರ್ಬೋದು ತುಂಬಾ ಎಫರ್ಟ್ ಹಾಕಿ ಪ್ರತಿಯೊಂದು ಡೀಟೇಲ್ ಗಮನಿಸಿ ನೀಟಾಗಿ ಕೆಲಸ ಮಾಡಿಸ್ಕೊಂಡ್ರು ಹೇಳ್ತೀನಿ ನೋಡಿದಾಗ ನಿಮ್ಗೆ ಮುಖ್ಯವಾಗಿ ಗೊತ್ತಾಗುತ್ತೆ ನಾನು ಅವ್ರನ್ನ ನಾನು ಸ್ಟೇಜ್ ನ ಕರಿಲೇಬೇಕು ನನ್ನ ಮೇಕಪ್ ಮ್ಯಾನ್ ಗಂಗಾ ಮತ್ತೆ ಸುನಿಲ್ ನನ್ನ ಟಿವಿ ಬಂದ್ರಿ ಯಾಕೆ ಗಂಗಾ ನನ್ನ ಜೊತೆ ಗಂಗಪ್ಪ ನನ್ನ ಜೊತೆ ಸುಮಾರು ಇಪ್ಪತ್ ನಾನ್ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕ ಹೃದಯ ಹೃದಯ ಮಾಡಿ ಕರೆಕ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು ಸೆಪ್ಟೆಂಬರ್ ಹತ್ತೊಂಬತ್ ಬಂದ್ರೆ ಇಪ್ಪತ್ತೈದು ವರ್ಷ ಆಗುತ್ತೆ ಹೃದಯ ಹೃದಯ ರಿಲೀಸ್ ಆಗಿ ಸೊ ನಾನು ಸುಮಾರ್ ಮೂರ್ ನಾಲ್ಕನೇ ಸಿನಿಮಾ ಇಂದ ಗಂಗಾ ನನ್ನ ಜೊತೆ ಕೆಲಸ ಮಾಡಕ್ ಶುರು ಮಾಡಿದ್ರು ಸುನೀಲ ಸೊ ಗಂಗಾ ಅಂಡ್ ಸುನಿಲ್ ನನ್ ಮೇಕಪ್ ಸ್ಟಾಫ್ ನನ್ನ ಹೇರ್ ಡ್ರೆಸ್ ಮಾಲಾ ಅಂತ ಅವ್ರು ಯಾರು ಬಂದಿಲ್ಲ ಐ ತಿಂಕ್ ಈ ಸಿನಿಮಾ ಮ್ಯಾಕ್ಸಿಮಮ್ ಕ್ರೆಡಿಟ್ ಇವರೇ ಹೋಗ್ಬೇಕು ಯಾಕಂದ್ರೆ ಅಷ್ಟ್ ು ಕಷ್ಟಪಟ್ಟು ನನಗೆ ಮೇಕಪ್ ಮಾಡೋರು ಗಂಗಾ ಅದು ಅದು ರಾತ್ರಿ ಫುಲ್ ಶೂಟಿಂಗ್ ಎಲ್ಲ ನನ್ನ ನೈಟ್ ಎಫೆಕ್ಟ್ ಸೊ ಅವಿನಾಶ್ ರಾತ್ರಿ ಎಲ್ಲ ನಮ್ಗೆ ನೆಚ್ಚಿಸಿರೋರು ಆ ರಾತ್ರಿ ಎಲ್ಲ ಗಂಗಾ ಪಾಪ ಸುನಿಲ್ ಇದ್ರು ಬ್ಲೂ ಇಟ್ಕೊಂಡ್ ನನಗೇ ಓಡಾಡ್ಕೊಂಡು ಆ ಬ್ಲೂ ಹಚ್ಚೋದು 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 ಅದು ಮೇಕಪ್ ಮಾಡಕ್ ಟೂ ಅವರ್ಸ್ ಪಾತ್ರಕ್ಕೆ ನಾನು ರೆಡಿ ಆಗ ಟೂ ಅವರ್ಸ್ ಅಂದ್ರೆ ಶೂಟಿಂಗ್ ಪ್ಯಾಕ್ ಅಪ್ ಆದ್ಮೇಲೆ ಮನೆಗೆ ಹೋಗಿ ಇನ್ನಟ್ಟು ಅವರ್ಸ್ ಯಾಕಂದ್ರೆ ತಿಕ್ಕಿ ವಾಪಸ್ ಅದನ್ನು ತೆಗಿಬೇಕು ನಾನು ಸೊ ಫುಲ್ ಎಫರ್ಟ್ ನಾನು ಟೀಮ್ ಹಾಕಿದ್ದಾರೆ ಎಷ್ಟು ಎಫರ್ಟ್ ಹಾಕಿದ್ದೇನೋ ಅದ್ರ ಹತ್ತು ಪಟ್ಟು ಹತ್ತು ಪಟ್ಟು ಜಾಸ್ತಿ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ ಸೊ ಅವ್ರಿಬ್ರಿಗೂ ನಾನು ಈ ಮೂಲಕ ಥ್ಯಾಂಕ್ಸ್ ಇಷ್ಟ ಇಷ್ಟಪಡ್ತೀನಿ